Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯ ಕೆಂಪುಕೋಟೆಯ ಬಳಿ ಸ್ಫೋಟ ಸಂಭವಿಸುತ್ತೆ ಸರ್. ಮೊದಲನೇದಾಗಿ ಜನಸಾಮಾನ್ಯರಿಗೆ ಬರುವ ಏಕೈಕ ಪ್ರಶ್ನೆ ಅಂತ ಹೇಳಿದ್ರೆ ಗೃಹ ಇಲಾಖೆಯ ವೈಫಲ್ಯ ಹೌದಾ? ನಾವದನ್ನ ಗೃಹ ಇಲಾಖೆಯ ವೈಫಲ್ಯ ಅಂತ ಕರಿಬಹುದಾ?
ಒಂದು ಕಡೆ ವೈಫಲ್ಯ ಅಂತಾನೂ ಕರಿಬೋದು, ಇನ್ನೊಂದು ಕಡೆ ಟೆಕ್ನಾಲಜಿ ಇನ್ನೂ ಅಪ್ಗ್ರೇಡ್ ಆಗಬೇಕು ಅನ್ನೋದು ಹೇಳ್ಬೋದು. Because ಅವ್ರ ಹತ್ರ ಇರುವಂಥ ಟೆಕ್ನಾಲಜಿಲಿ ಇದನ್ನ ಫೈಂಡ್ ಔಟ್ ಮಾಡೋಕ್ಕೆ ಸ್ಲಿಪ್ಪೇಜ್ ಆಯ್ತಾ ಅಂತ.
ಓಕೆ, ಹಾಂ ಹಾಂ ಹಾಂ
ಸ್ಲಿಪ್ಪೇಜ್ ಅಂತಾನೂ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಹಿಂದಿನ ದಿವಸ ನಿನ್ನೆ ಬೆಳಿಗ್ಗೆ ಅವ್ರ ಹತ್ತತ್ರ 2900 kg ಅಷ್ಟು ಅಮೋನಿಯಂ ನೈಟ್ರೇಟ್ ಮತ್ತು ಪೊಟ್ಯಾಷಿಯಂ ನೈಟ್ರೇಟು ಮತ್ತು AK-47 ಇದನ್ನೆಲ್ಲ ವಶಪಡಿಸ್ಕೊತಾರೆ.
ಹ್ಞೂ ಹ್ಞೂ
ಈಗ ನಾವು ಬ್ಲಾಸ್ಟ್ ನೋಡಿದ್ರೆ, ನಿನ್ನೆ ರಾತ್ರಿ ಆಗಿರೋ ಬ್ಲಾಸ್ಟ್, ಅದ್ರ ರೇಡಿಯಸ್ ಅಂತ ತಗೊಂಡ್ರೆ ಹತ್ತತ್ರ 200 ಮೀಟರ್ ಅಷ್ಟು ರೇಡಿಯಸ್ ಇಂಪ್ಯಾಕ್ಟ್ ಆಗಿದೆ.
ಹ್ಞೂ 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 ಹ್ಞೂ
ಅಂದರೆ he might have use 100-150 kgನೋ ಆ ರೇಂಜಲ್ಲಿ ಯೂಸ್ ಮಾಡಿರ್ಬೋದು. ಅದು ಅಮೋನಿಯಂ ನೈಟ್ರೇಟ್ ಟ್ರೇಸಸ್ ಅಂತ ಹೇಳ್ತಾ ಇದ್ದಾರೆ ನಾನು ಈಗ ಮಾತಾಡ್ತಾ ಇರೋ ಹೊತ್ತಿಗೆ.
ಹ್ಞೂ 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 ಹ್ಞೂ
ಬಟ್ ಇನ್ನೂ FSL ವರದಿ ಬಂದಿಲ್ಲ, ಏನು ಕರೆಕ್ಟಾಗಿ ಅಂತ ಇನ್ನೂ ಫೈಂಡ್ ಔಟ್ ಮಾಡಿಲ್ಲ.
ಹ್ಞೂ
ಸೊ ಅಕಸ್ಮಾತ್ ಅದು ಅಮೋನಿಯಂ ನೈಟ್ರೇಟ್ ಟ್ರೇಸಸ್ ಆಗಿದ್ದರೆ ಅವರು ಈ 8,000 ಜನ ಸಾಯೋ ಕಡೆ 8 ಜನಕ್ಕೆ ತಂದಿಟ್ಟಿದ್ದಾರೆ ಅಂತ ಹೇಳ್ಬೋದು.
ಹ್ಞೂ
ಸೊ ವೈಫಲ್ಯ ಅಂತ ಹೇಳಕ್ಕಾಗಲ್ಲ ನಾವು.
ಹ್ಞೂ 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 ಹ್ಞೂ
there is some slippage ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಈ ನೀವು ಟೆರರಿಸ್ಟ್ ಅಟ್ಯಾಕ್ ಎಲ್ಲಾಗಲ್ಲ ಹೇಳಿ, ಎಲ್ಲ ಡೆವಲಪ್ ಕಂಟ್ರಿಲೂ ಆಗತ್ತೆ, ಎಲ್ಲರೂ ಅವ್ರದೇ ಆದ ಇಂಟೆಲಿಜೆನ್ಸ್ ಯೂಸ್ ಮಾಡ್ತಾರೆ.
ಹ್ಞೂ
ಬಟ್ ಕೆಲವು ಕಡೆ ಕೈ ಸ್ಲಿಪ್ ಆಗೋ ಚಾನ್ಸಸ್ ಇದೆ.
ಹ್ಞೂ
ಬಟ್ ಇದಾಗಿದ್ದು ಒಂಥರ ದುರದೃಷ್ಟಕರ, ಯಾಕಂದ್ರೆ capital city, main road of near Red Fort, ಆ ಚಾಂದನಿ ಚೌಕ್ ಮಾರ್ಕೆಟ್ ಅಲ್ಲೇ ಬರುತ್ತೆ.
ಹ್ಞೂ
ಅಂದ್ರೆ ಅಂತ ಜನಪೀಡಿತ ಪ್ರದೇಶದಲ್ಲಿ, ಅಂತ ಏರಿಯಾದಲ್ಲಿ ಅವರು ಬ್ಲಾಸ್ಟ್ ಮಾಡ್ತಾರೆ ಅಂದ್ರೆ ಅವ್ರು ಏನ್ ಸಂದೇಶ ಕೊಡ್ತಾ ಇದ್ದಾರೆ ವಿಶ್ವಕ್ಕೆ ಅಂದ್ರೆ, ನಾವು ಸುಮ್ಮನೆ ಕೂತಿಲ್ಲ, ಇದು ಆಪರೇಷನ್ ಸಿಂಧೂರಿನ ಪ್ರತೀಕಾರ ಶುರು ಮಾಡಿದೀವಿ ಅನ್ನೋ ಒಂದು
ಹ್ಞೂ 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 ಹ್ಞೂ
ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ ಜಗತ್ತಿಗೆ.
ಈ ಕ್ಷಣಕ್ಕೂ ಕೂಡ ಎರಡು ಆಯಾಮಗಳಲ್ಲಿ ನೋಡ್ತಾರೆ. ಇದೊಂದು ಆಕಸ್ಮಿಕವಾಗಿ ಆಗಿರುವಂಥ ಘಟನೆನ, ಸ್ಫೋಟನ, ಅಥವಾ ಯಾವುದಾದ್ರೂ ಸಂಘಟನೆಗಳೇ ಇದರಲ್ಲಿ ಭಾಗಿಯಾಗಿ ಮಾಡ್ತಿರೋದಾ, ಪ್ರತೀಕಾರದ ಫಲವ ಅಂತ ಹೇಳಿ. ನೀವು ಹೇಳಿದ್ರಿ ಅವ್ರು ಯಾವ ಸಂದೇಶವನ್ನು ಕೊಡ್ತಿದ್ದಾರೆ ಅನ್ನೋದಕ್ಕೆ ಹೇಳಿದ್ರೆ, ಯಾರವರು, ಏನು ಮಾಡೋದಕ್ಕೆ ಹೊರಟಿದ್ದಾರೆ, ಯಾಕೆ ಪ್ರತೀಕಾರ?
ನೋಡಿ, ನಿನ್ನೆ ಇದ್ದಿದ್ದಂತ ಒಂದು ಡೌಟು, ಆ ಬಾಂಬ್ ಬ್ಲಾಸ್ಟ್ ಆದಾಗ ಎಲ್ಲೂ ಕ್ರೇಟರ್ ಅಂದ್ರೆ ಒಂದು ಹಳ್ಳ ಕ್ರಿಯೇಟ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಸತ್ತಿರೋರ್ ಮೇಲೆ ಯಾವುದೇ ವಿಧವಾದ ಗುರುತು ಅಂದ್ರೆ ಈ ಶಾರ್ಪ್ನಲ್ಸ್ ಅಂತಾರೆ. ಈ ಬಾಂಬ್ಗಳು ಯೂಶಲಿ ಏನ್ ಮಾಡ್ತಾರೆ, ಈ ಪೆಲೆಟ್ಸು, ಈ ಮಳೆಗಳು ಅದೆಲ್ಲ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಬ್ಲಾಸ್ಟ್ ಆದಾಗ ಏನಾಗುತ್ತೆ ಅಂದ್ರೆ ಅದೆಲ್ಲ ಚುಚ್ಕೊಂಡು ಇನ್ನೂ ಹಾನಿಕರ ಜಾಸ್ತಿ ಆಗಿದೆ ಅಂತ.
ಓಕೆ ಓಕೆ
ಆ ಥರ ಎರಡೂ ಕಾಣದೇ ಇರೋದ್ರಿಂದ ನಿನ್ನೆ ಇದ್ದಿದ್ದಂಥ ಒಂದು ಸಂಶಯ, ಇದು ಬೇರೆ ಇನ್ನೇನಾರ ಬ್ಲಾಸ್ಟ, ಇದು CNG ಬ್ಲಾಸ್ಟ, ಆ ಥರ ಡೌಟ್ ಇನಿಷಿಯಲ್ ಆಗಿತ್ತು ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
because ಯಾವುದೇ ರಂಧ್ರ ಇಲ್ಲ, ಯಾವುದೇ ಇದಿಲ್ಲ, ಏನೂ ಇಲ್ಲ.
ಹ್ಮ್
ಬಟ್ ಅವರು ಅಳತೆ ನೋಡಿ ಅವ್ರ ಕೈ, ಕೆಲವು ಕೈ ಒಂದ್ ಕಡೆ, ಅವ್ರ ಲಂಗ್ಸು ಆ ದೂರ ಬಿದ್ದಿರೋದು ನೋಡಿದ್ರೆ ಆ ಇಂಪ್ಯಾಕ್ಟ್ is very high.
ಹ್ಮ್
ಅಂದ್ರೆ CNGಲಿ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗಲ್ಲ CNG blast ಅಲ್ಲಿ.
ಹ್ಮ್
ಈ ಕಾರಲ್ಲಿ CNGಗಳಿರುತ್ತಲ್ಲ, ಅದು ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗಲ್ಲ.
ಓಕೆ ಓಕೆ ಗಾಟ್. ಹಾಂ. ಹ್ಮ್ ಹ್ಮ್
So it is a bomb. ಅಂದ್ರೆ IED use ಮಾಡಿದರೆ ಮೇ ಬಿ ವರ್ಟಿಕಲ್ ಬ್ಲಾಸ್ಟ್ ಆಗಿರ್ಬೋದು ಅದು, may be very high improvised device use ಮಾಡಿರ್ಬೋದು, ಹೇಳಕ್ಕಾಗಲ್ಲ.
ಹ್ಮ್ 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 hmm ಹ್ಮ್
ಬಟ್ it ಡೆಟೋನೇಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅವನು ಅಲ್ಲೇ ಡೆಟೋನೇಟ್ ಮಾಡಬೇಕು ಅನ್ಕೊಂಡ, ಇಲ್ಲ ಅವನು ಆಕ್ಸಿಡೆಂಟಲಿ ಮಾಡಿದ್ನ ಅಲ್ಲಿ, ಅದು ಒಂದು ತನಿಖೆ ನಡೀತಾ ಇದೆ.
ಹ್ಮ್ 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 ಹ್ಮ್
ಇಲ್ಲ ಇನ್ಯಾವ್ದಾದ್ರು ಜಾಗ ಉಳ್ಕೊಂಡಿದ್ನ ಅವನು ಮಾಡಕ್ಕೆ.
ಯಾಕಂದ್ರೆ ಕಾರ್ ಮೂವ್ ಆಗುತ್ತೆ ಅಲ್ಲಿಂದ.
ಕಾರ್ ಅಲ್ಲಿಂದ ಫಸ್ಟ್ 2 ಅವರ್ಸ್ ಎಲ್ಲೋ ಪಾರ್ಕ್ ಮಾಡಿರ್ತಾನೆ, ಮತ್ತೆ ಅಲ್ಲಿ ಮೂವ್ ಆಗ್ತಾ ಇರುತ್ತೆ 6:52ರಲ್ಲಿ, ಆವಾಗ ಡೆಟೋನೇಟ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಸುತ್ತಮುತ್ತಲ 6 ವೆಹಿಕಲ್ಲು, ಆಟೋಗಳು, ಮತ್ತೆ 8 ಜನ, ಮತ್ತೆ ಇನ್ನು 13 ಜನಕ್ಕೆ ಗಾಯಾಳುಗಳು, ಅವ್ರನ್ನೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಸೊ ಇದು ಏನಂದ್ರೆ ಆ ಹಿಂದಿನ ದಿವಸ ಬೆಳಿಗ್ಗೆ, ಅಂದ್ರೆ ನಿನ್ನೆ ಬೆಳಿಗ್ಗೆ ಏನಾಗುತ್ತೆ ಅಂದ್ರೆ ಅವರು 3000 kg ಅಷ್ಟು ವಶಪಡಿಸ್ಕೋತಾರೆ.
ಹ್ಮ್
Ammonium nitrate, potassium nitrate, AK-47 rifle ಎಲ್ಲ ಫರೀದಾಬಾದ್, ಡೆಲ್ಲಿಯಿಂದ ಕೂದಲ ಅಳತೆ ದೂರದಲ್ಲಿ ಎಲ್ಲಾನು ಸಿಕ್ಕಿರುತ್ತೆ ಅವ್ರಿಗೆ.
ಹ್ಮ್ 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 ಹ್ಮ್
ಅದರಲ್ಲಿ ಇಬ್ರು ಡಾಕ್ಟರ್ಗಳನ್ನು ಅವರು ಅರೆಸ್ಟ್ ಮಾಡ್ತಾರೆ. ಇವನೊಬ್ಬ ಎಸ್ಕೇಪ್ ಆಗಿರ್ತಾನೆ, ಇವನ್ ಕೈಗೆ ಸಿಕ್ಕಿರಲ್ಲ ಅವ್ರಿಗೆ, ಉಮರ್ ಅವನು.
ಹ್ಮ್ ಉಮರ್. ಹ್ಮ್
ಸೊ ಈ ಉಮರೇ ಅದು ಅಂತ ಫೋಟೋದಲ್ಲಿ CCTV ಕಾಣ್ತಾ ಇದೆ.
ಹ್ಮ್
ಬಟ್ ಅವನ ದೇಹ ಛಿದ್ರ ಛಿದ್ರ ಆಗಿರೋದ್ರಿಂದ ಸೊ ಆ DNA analysis ಆಗೋ ತನಕ ಅವನೇ ಇವನು ಅಂತ ಹೇಳಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಈಗ ಕಾರಲ್ಲಿ ಮೂವ್ ಆಗ್ತಿರ್ಬೇಕಾದ್ರೆ ಫ್ರಂಟಲ್ಲಿ ಡ್ರೈವಿಂಗ್ ಪ್ಲೇಸಲ್ಲಿ blue and black colour T shirt, ಒಂದು ಮಾಸ್ಕ್, ಆ ವ್ಯಕ್ತಿ ಬಗ್ಗೆನೇ ನೀವು ಹೇಳಿ.
ಹೌದು ಹೌದು, ಆ ವ್ಯಕ್ತಿ ಬಗ್ಗೆನೇ ನಾನು ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಡಾಕ್ಟರ್ ಉಮರ್ ಅಂತ ಅವನೊಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಏನೋ ಆಗಿರ್ತಾನೆ.
ಹ್ಮ್
ಫರೀದಾಬಾದಲ್ಲಿರುವಂಥ ಒಂದು ಮೆಡಿಕಲ್ ಕಾಲೇಜಲ್ಲಿ is an assistant professor.
hmm Hmm
So ಇವರೆಲ್ಲ ಯಾವ ಥರ ಆಪರೇಟ್ ಮಾಡ್ತಾರೆ ಅಂದರೆ, ಇದು white collar terrorism ecosystem ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಜಮ್ಮು ಕಾಶ್ಮೀರಲ್ಲಿ ಆಗಲೇ 26 ದಿವಸದ ಹಿಂದೆನೆ ಒಂದು ಕಡೆ ಇಂಟರ್ಸೆಪ್ಟ್ ಮಾಡಿರ್ತಾರೆ.
ಹ್ಮ್
ಸೊ ಅವರು ಈ ಹರಿಯಾಣ ಪೊಲೀಸು ಮತ್ತೆ UP ಇವರೆಲ್ಲ ಜಂಟಿಯಾಗಿ 26 ದಿವಸದಿಂದ ಕಾರ್ಯಾಚರಣೆ ಮಾಡ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಈ ವೈಟ್ ಕಾಲರ್ ಟೆರರಿಸ್ಟ್ ಅಂದ್ರೆ ಏನಂದ್ರೆ, ಅವರು ಆಯ್ಕೆ ಮಾಡ್ಕೊಳ್ಳೋದೇ ಬಹಳ ಅತಿ ಓದಿರೋ ಅಂಥ ವ್ಯಕ್ತಿಗಳನ್ನ, ಒಳ್ಳೊಳ್ಳೆ ಕೆಲಸದಲ್ಲಿರುವಂಥ ವ್ಯಕ್ತಿಗಳನ್ನ, ಡಾಕ್ಟರ್ಸ್ ಆಗಿರ್ಬೋದು, ಈ ಇಂಜಿನಿಯರ್ಸು, ಸಾಫ್ಟ್ವೇರು, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರೋರು, ಅಂಥವ್ರ ಮೇಲೆ ಯಾವುದೇ ವಿಧವಾದ ಸಂಶಯನೂ ಬರಲ್ಲ.
ಹ್ಮ್ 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 ಹ್ಮ್
ಈಗ ಪೊಲೀಸ್ಗೆ ಯಾಕೆ ಡಾಕ್ಟರ್ ಮೇಲೆ ಇಂಥ ಕೃತ್ಯ ಮಾಡ್ತಾನೆ ಅಂತ ಸಂಶಯ ಬರುತ್ತೆ?
ಹ್ಮ್ ಕರೆಕ್ಟ್.
ಸೊ ಈ ಥರ ಆಯ್ಕೆಗಳು ಅವ್ರು ಮಾಡ್ತಾರೆ.
ಹ್ಮ್
ಇದನ್ನ ಆಮೇಲೆ ಅವ್ರು ಯಾವ ಥರ ಕಮ್ಯುನಿಕೇಟ್ ಮಾಡ್ತಾರೆ ಅಂದರೆ ಹೈಲಿ ಎನ್ಕ್ರಿಪ್ಟೆಡ್ ಡಿವೈಸಸ್, ಅಂದರೆ ನೀವು ಅದನ್ನ ಎಲ್ಲೂ ಇಂಟರ್ಸೆಪ್ಟೇ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಆಮೇಲೆ ದುಡ್ಡಿನ ಟ್ರಾನ್ಸ್ಫರ್ಸ್ಗಳಾಗಲಿ, ಕ್ರಿಪ್ಟೋ ಕರೆನ್ಸಿ ಯಾವ್ದಾದ್ರು, ಸೊ ಸಡನ್ ಆಗಿ ಬ್ಯಾಂಕಿಗೆ ದುಡ್ಡು ಬರೋದು, ಸಡನ್ ಆಗಿ ಬ್ಯಾಂಕಲ್ಲಿ ದುಡ್ಡು ಮಾಯ ಆಗೋದು, ಅಂದ್ರೆ ಯಾವ ಥರವಾದ ಡೌಟು ಬರಲ್ಲ ಇದು ಟೆರರಿಸ್ಟ್ ಆಕ್ಟಿವಿಟಿ ನಡೀತಾ ಇದೆ ಅಂತ.
ಆಮಿಷ. ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಕೆಲವು ಟಾರ್ಗೆಟೆಡ್ ಪೀಪಲ್ನೇ ಮಾಡಿ ಅವ್ರನ್ನ ರ್ಯಾಡಿಕಲೈಸ್ ಮಾಡ್ತಾರೆ. ಯಾರು ಎಜುಕೇಟೆಡ್ ಇರ್ತಾರೆ, ಅವ್ರಿಗೆ ಏನ್ ನೀಡ್ ಇರುತ್ತೆ ಅದು ಅರ್ಥ ಮಾಡಿಕೊಂಡು ಅವ್ರಿಗೆ ಆ ನೀಡ್ನ ಪೂರೈಸಿ ಅವ್ರನ್ನ ರ್ಯಾಡಿಕಲೈಸ್ ಮಾಡಿ ಕರ್ಕೊಂಡ್ಬರೋದು.
ಹ್ಮ್ ಹ್ಮ್ ಅಂದ್ರೆ ವೆಲ್ ಪ್ಲ್ಯಾಂಡ್ ಅಂತ ಆಯ್ತು.
It is all a well planned group ಇದೆಲ್ಲ.
ಹ್ಮ್ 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 ಹ್ಮ್
ಇದು ಲಷ್ಕರ್ ಇ ತೊಯ್ಬಾ ಮತ್ತೆ ANG ಇನ್ನೊಂದು ಜೈಷ್ ಇ ಮೊಹಮ್ಮದ್ ಅದ್ ಬೇರೆ, ಅದು ಅವನು ಮಕ್ಸೂದ್ ಇವನ್ನ ಅವನ್ನ ಕೊಲೆ ಮಾಡ್ತಾ ಇದು ಆಪರೇಷನ್ ಸಿಂಧೂರದಲ್ಲಿ ಎಲ್ಲ ಇದು ಮಾಡ್ತಾರಲ್ಲ ಅವ್ರ ಇಡೀ ಫ್ಯಾಮಿಲಿ, ಅವನದು ಜೈಷ್ ಇ ಮೊಹಮ್ಮದ್.
Jaish. ಹ್ಮ್ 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 ಹ್ಮ್
ಸೊ ಅದಕ್ಕೂ ಬರ್ತೀನಿ.
ಹ್ಮ್
ಸೊ ಇದು LET ಮತ್ತೆ ಈ ಒಂದು ಯೂನಿಟ್ ಸೇರಿ ಮಾಡ್ತಾ ಇರುವಂತ ಆಕ್ಟಿವಿಟಿ.
ಹ್ಮ್ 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 ಹ್ಮ್
ನೋಡಿ, ಇವರು ಅಕ್ಟೋಬರ್ 30ಕ್ಕೆ LET ಅವರು ಒಂದು ದೊಡ್ಡ ಸಮಾವೇಶ ಮಾಡ್ತಾರೆ.
ಹ್ಮ್
ಅದರಲ್ಲಿ ಸೈಫ್ ಅನ್ನೋನು LET command ಹೇಳ್ತಾನೆ, ನಮ್ಮ ಆಫೀಸ್ ಸೈಡ್ ಸುಮ್ಮನೆ ಕೂತಿಲ್ಲ, ಆಪರೇಷನ್ ಸಿಂಧೂರಕ್ಕೆ ಪ್ರತೀಕಾರ ತಗೊಂಡೇ ತಗೋತೀವಿ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ನಾವು ಬಾಂಗ್ಲಾದೇಶದಲ್ಲಿ ಟೆರರಿಸ್ಟ್ಗಳನ್ನ ನಾವು ಟ್ರೈನಿಂಗ್ ಮಾಡ್ತಾ ಇದೀವಿ, ಈಗ ಅಮೆರಿಕಾನು ನಮ್ಮ ಜೊತೆ ಕೈ ಜೋಡಿಸಿದೆ ಅಂತ ಅವನು ಒಂದು ದೊಡ್ಡ ಭಾಷಣ ಮಾಡ್ತಾನೆ.
ಹ್ಮ್ ಹ್ಮ್
ಅದರಲ್ಲಿ ಕೆಲವು ಬಹಳ ಜನ ಹುಡುಗರುಗಳು ಇರ್ತಾರೆ. ಅವನು ಎಂತ ವೀರಾವೇಶ ಭಾಷಣ ಮಾಡ್ತಾರೆ ಅಂದ್ರೆ ಅವರು ಜಿಹಾದಿಗೆ ಕನ್ವರ್ಟ್ ಆಗ್ಬಿಡ್ಬೇಕು, ಆ ಥರ ಭಾಷಣ ಮಾಡ್ತಾನೆ.
ಹ್ಮ್ ಹ್ಮ್
ಈಗ ಶಾರ್ಟ್ ಟೈಮಲ್ಲಿ ನೋಡಿ ನಾವು ಭಾರತಕ್ಕೆ ಏನ್ ಮಾಡ್ತೀವಿ ಅಂತ.
ಹ್ಮ್
ಆಮೇಲೆ ಒಬ್ಬ CIA ಅವನ್ನ ಹೊಡಿತಾರೆ, ಮೋದಿ ಅಸಾಸಿನೇಷನ್ ಟ್ರೈ ಮಾಡ್ತಾರೆ ಚೈನಾದಲ್ಲಿ ಅಂತ ಒಂದು ಸುದ್ದಿ ಹರಡಾಗ್ತಿರುತ್ತೆ.
ಹೌದು ಹ್ಮ್ ಹ್ಮ್
ಅದು ಎಲ್ಲೂ ಅಫಿಷಿಯಲ್ ಆಗಿ ಯಾರು ಕೊಟ್ಟಿಲ್ಲ ಯಾವ ಸಂಸ್ಥೆಯವರು, ಬಟ್ ಏನೋ ಹೊಗೆ ಆಡ್ತಾ ಇದೆ.
ಕರೆಕ್ಟ್. ಹ್ಮ್
ಸೊ ಈ ಡಾಟ್ಸ್ಗಳನ್ನೆಲ್ಲ ನಾವು ಕನೆಕ್ಟ್ ಮಾಡಿ ನೋಡಿದಾಗ ಏನನ್ಸುತ್ತೆ ಅಂದ್ರೆ, ಬಾಂಗ್ಲಾದೇಶದಲ್ಲಿ ಈ ಟ್ರೈನಿಂಗ್ ನಡೀತಾ ಇದೆ, ಅಲ್ಲಿಂದ ಕ್ರಾಸ್ ಬಾರ್ಡರ್ ಮೂಲಕ ಈ ಬಂದು ಈ ತರ ಕೃತ್ಯಗಳನ್ನ ಎಸಗಕ್ಕೆ ಶುರು ಮಾಡಿರಬಹುದು, ಹೇಳಕ್ಕಾಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.